ಹಾ ಹಾ ಎಲ್ಲ ನಾವು ಕುಡ್ಸಕ್ ಕುಡ್ಸಕ್ ತಗೋರಿ ನೀನ್ ಹೆಂಗ ನಾವು.
ಜೈ ಮಂಗಲಂ ಜೈ ನಮಃ ಪಾರ್ವತೇಶ್ವರಾಯ. ಶ್ರೀ ಕಲ್ಮೇಶ್ವರ ಮಹಾರಾಜ್ ಕಿ, ಶ್ರೀ ಪಂಡಿತ್ ಪುಟ್ಟರಾಜ ಗವಾಯಿ ಮಹಾರಾಜ್ ಕಿ, ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತೇಶ್ವರ ಹರ ಹರ ಮಹಾದೇವ. ಶ್ರೀ ಕಲ್ಮೇಶ್ವರ ಮಹಾರಾಜ್ ಕಿ, ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ. ಧರೆಯ ದೇಗುಲವನ್ನು ಧರಿಪ ಗುರುಮೂರ್ತಿ, ದೇವನಾನತಿಯನ್ನು ಮುನ್ನಡೆದ ಸತ್ಕೀರ್ತಿ, ಜ್ಞಾನ ದಾಸೋಹ ಅನುಭವದ ಶಿವಮೂರ್ತಿ, ಶತಕೋಟಿ ಶರಣಾರ್ಥಿ ಬಸವಗುರು ಮಹಾಮೂರ್ತಿ. ಎನ್ನಾತ್ಮೀಯ ಶರಣ ಬಂಧುಗಳೇ, ಹಾಲಗಿಯಲ್ಲಿ ನೆಲೆಸಿರ್ತಕ್ಕಂತಹ ಕಲ್ಮೇಶ್ವರನನ್ನು ಮನದಲ್ಲಿ ಧ್ಯಾನಿಸಿಕೊಂಡು ಈ ಪರಮ ಪವಿತ್ರ ಪುಣ್ಯಕ್ಷೇತ್ರದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಹಾಲಿಗೆಯ ಶರಣ ಸದ್ಭಕ್ತರೇ, ನೀರ್ಲಿಗೆಯ ಸದ್ಭಕ್ತರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಹಾಲಿಗೆ ಅಂತಂದ್ರ ಒಂದು ಥರ ತವ್ರ ಮನೆ ಆದಂಗೆ ಆಗ್ಯದ. ಹಾಲಿನಂತಹ ಮನಸ್ಸಿರ್ತಕ್ಕಂಥ ಭಕ್ತರು ಹಾಲಿಗೆ ಒಳಗದಾರ. ಏನೇ ಕಾರ್ಯಕ್ರಮ ಇರಲಿ, ಧರ್ಮದ ಕೆಲಸ ಇರಲಿ, ಏನೇ ಬಂದರೂ ಕೂಡ ನಾವು ಇದ್ದೇವೆ ಅಂತಕ್ಕಂಥ ಭರವಸೆಯನ್ನು ಕೊಡೋದಷ್ಟೇ ಅಲ್ಲದೆ ಅದಕ್ಕೆ ಸಹಕಾರಿಯಾಗಿ ದುಡಿತಕ್ಕಂಥ ಗ್ರಾಮದವ್ರು ಯಾರಾದರೂ ಇದ್ದರೆ ಅದು ಹಾಲಿಗೆಯ ಸದ್ಭಕ್ತರು ಅಂತಕ್ಕಂಥದ್ದನ್ನು ಅಭಿಮಾನಪೂರ್ವಕವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ಪುಟ್ಟಯಜ್ಜನವರು ಈ ಭಾಗದೊಳಗ ಅತಿ ಕಡಿಮೆ ಹಳ್ಳಿಗಳಲ್ಲಿ ಪ್ರವಚನ ಮಾಡ್ಯಾರ. ಆ ಹಳ್ಳಿಗಳಲ್ಲಿ ಹಾಲಿಗೆ ಒಳಗೂ ಕೂಡ ಅಂಥವ್ರು ಪ್ರವಚನ ಮಾಡ್ಯಾರ ಅಂತಕ್ಕಂಥದ್ದು ಒಂದು ದೊಡ್ಡ ಇತಿಹಾಸ ಈ ಊರಿಗದ. ಅಂತ ಪುಟ್ಟಯಜ್ಜನವರು ಪ್ರವಚನ ಮಾಡಿ ಈ ಊರೆಲ್ಲ ಹರಿಸಿ ಆಶೀರ್ವದಿಸಿ ಹೋಗಿರೋದ್ರಿಂದ ಅಂತಹ ಪುಟ್ಟಯಜ್ಜನವರ ಅಮೃತಶಿಲಾ ಮೂರ್ತಿ ರಾಜಸ್ಥಾನದ ಜೈಪುರ್ನಿಂದ ಅಮೃತಶಿಲಾ ಮೂರ್ತಿಯನ್ನ ಸುಮಾರು ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಯ ಬೆಲೆ ಬಾಳ್ತಕ್ಕಂಥ ಒಂದು ಮೂರ್ತಿಯನ್ನ ನೀರ್ಲಿಗೆಯವರು ಮಾಡಿಸಿ ಅಲ್ಲಿ ನೀರ್ಲಿಗೆಯಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಪುಟ್ಟಯಜ್ಜನವರು ಅಂದ್ರೆ ಮಹಾ ತಪಸ್ವಿಗಳು, ಅಂಧ ಅನಾಥರ ಬದುಕಿಗೆ ದಾರಿದೀಪ ಆದವರು, ಎಷ್ಟೋ ಜನ ಜನ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಅನ್ನದಾನ ಮಾಡಿರ್ತಕ್ಕಂಥ ಮಹಾಮಹಿಮರು ಪುಟ್ಟಯಜ್ಜನವರು. ಅಂತಹ ಪುಟ್ಟಯಜ್ಜನವರ ಮೂರ್ತಿ ಪ್ರತಿಷ್ಠಾಪನೆ ಕೇವಲ ಹಂಗೆ ಆಗ್ಬಾರ್ದು ಅಂತ ತಿಳ್ಕೊಂಡು ಇಪ್ಪತ್ತೊಂದು ದಿನಗಳ ಕಾಲ ಶರಣ ಚರಿತಾಮೃತ ಅನ್ನುವಂಥ ಪ್ರವಚನವನ್ನು ಏರ್ಪಡಿಸಿ ಕಾರ್ಯಕ್ರಮವನ್ನು ನೀರಲಿಗೆ ಉತ್ಸವ ಅಂತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ವಿಶೇಷತೆ ಏನು ಅಂತಂದ್ರ, ಹಿಂದೆಲ್ಲ ಬರಗಾಲ ಬಂದಾಗ, ಪ್ರವಾಹ ಬಂದಾಗ, ಊರಿಗೆ ತೊಂದರೆ ಬಂದಾಗ, ಸಮಸ್ಯೆಗಳು ಬಂದಾಗ ಏನ್ ಮಾಡ್ತಿದ್ರು ಅಂದ್ರೆ ಊರಾಗ ಪುರಾಣ ಪ್ರವಚನ ಕೀರ್ತನೆಗಳನ್ನ ಇಡ್ತಿದ್ರು. ಶರಣ ಬಸಪ್ಪನ ಪುರಾಣನೋ ಬಸವ ಪುರಾಣನೋ ಇಡ್ತಿದ್ರು. ಯಾಕೆ ಇಡ್ತಿದ್ರು ಅಂದ್ರೆ ಆ ಇಟ್ಟು ವರ್ಷನ ಊರಿಗೆ ಒಳ್ಳೆ ಮಳೆ ಬೆಳೆ ಆಗ್ತಿತ್ತು, ಅಷ್ಟು ಬದಲಾವಣೆ ಶಕ್ತಿ ಅದರೊಳಗಿತ್ತು. ಹೀಗಾಗಿ ಈಗೇನು ನೀರ್ಲಿಗಳು ಇಪ್ಪತ್ತೊಂದು ದಿನ ಶರಣ ಚರಿತಾಮೃತ ಪ್ರವಚನ ಇಟ್ಟಾರ, ಆ ಇಪ್ಪತ್ತೊಂದು ದಿನದಲ್ಲಿ ಇಪ್ಪತ್ತೊಂದು ಹಳ್ಳಿಗಳಿಗೆ ಗ್ರಂಥ ಪೂಜೆ ಮಾಡ್ಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗ್ಯದ. ಉದ್ದೇಶ ಏನು ಅಂದ್ರ, ಯಾವ ಊರಿನವ್ರು ಯಾವತ್ತು ಬಂದು ಪೂಜೆ ಮಾಡಿ ಹೋಗ್ತಾರ ಅವತ್ತಿನ ಪುರಾಣದ ಪುಣ್ಯ ಅದು ಅವ್ರೂರಿಗೆ ಹೋಗಿ ಮುಟ್ಲಿ ಅಂತಕ್ಕಂಥ ಭಾವನೆ ಒಳಗ ಆ ಪೂಜಾ ಸೇವೆಯನ್ನ ಏರ್ಪಡಿಸಲಾಗ್ಯದ. ಹೀಗಾಗಿ ಹಾಲಿಗೆ ಸದ್ಭಕ್ತರದು ಕೂಡ ಒಂದು ದಿನದ ಗ್ರಂಥ ಪೂಜೆ ಸೇವೆ ಎರಡನೇ ತಾರೀಕು, ಜನವರಿ ಎರಡನೇ ತಾರೀಕು, ಹೌದಿಲ್ಲಪ್ಪ? ಎರಡನೇ ತಾರೀಕಲ್ಲ, ಜನವರಿ ಎರಡು ಹಾಲಿಗೆ ಸದ್ಭಕ್ತರದು ಗ್ರಂಥ ಪೂಜೆ ಸೇವಾ ಇಡ್ಲಾಗ್ಯದ.
ಹೌದ್ರಿ.
ಅಜ್ಜಾರ ಮತ್ತೆ ಎರಡನೇ ತಾರೀಕು ಐತಿ, ಅವಾಗ ಬರೋದೇನ್ರಿ ಅಂತ ಏನಿಲ್ಲ, ನೀವು ಇವತ್ತೂ ಬರ್ಬೋದು, ಎಲ್ಲರಿಗೂ ಮುಕ್ತ ಅವಕಾಶ ಅದ. ಬಂದಂತ ಎಲ್ಲ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ನಡೆದದ. ಹನ್ನೆರಡನೇ ತಾರೀಕಿನವರೆಗೂ ಆ ಕಾರ್ಯಕ್ರಮ ನಡೀತದ. ಆದ್ರ ಆ ಇಪ್ಪತ್ತೊಂದು ದಿನದಲ್ಲಿ ಒಂದು ದಿನ ಹಾಲಿಗೆ ಸದ್ಭಕ್ತರಿಗೆ ಅಂತಾನೆ ಒಂದು ದಿನ ಮೀಸಲಿಟ್ಟಿವಿ. ಅವತ್ತಿನ ದಿನ ಹೆಣ್ಮಕ್ಳು ಗಂಡ್ಮಕ್ಳು ಊರಿನ ಸದ್ಭಕ್ತರು ಗಾಡಿ ಮಾಡಿಕೊಂಡು ನೀವೆಲ್ಲ ನೀರ್ಲಿಗೆ ಬಂದು ಗ್ರಂಥ ಪೂಜೆ ಮಾಡಿ ಸನ್ಮಾನ ತಗೊಂಡು ಪ್ರಸಾದವನ್ನು ಸ್ವೀಕರಿಸಿ ಹೋಗ್ಬೇಕು ಅನ್ನುವಂಥ ಆಮಂತ್ರಣವನ್ನು ಕೊಡಲಿಕ್ಕೆ ನಾವು ನಿಮ್ಮ ಊರಿಗೆ ಇವತ್ತು ಬಂದಿದ್ದೇವೆ. ಇವತ್ತು ನಿಮ್ಮ ಊರ ತನಕ ಬಂದು ಆಮಂತ್ರಣ ಕೊಟ್ಟಿವಿ ಅಂದಾಗ ಅದನ್ನು ನೀವು ಬಹಳ ಭಕ್ತಿಯಿಂದ ಸ್ವೀಕಾರ ಮಾಡಿರಿ. ಭಜನಾದವ್ರು ಬಂದು ಭಜನಾ ಮಾಡಿ ಹೋಗ್ಯಾರ. ನಿಮ್ಮ ಊರಾಗೂ ಭಜನಾ ಇತ್ತಂದ್ರೆ ಭಜನಾ ತಗೊಂಡು ಬರ್ರಿ. ದೊಡ್ಡ ವೇದಿಕೆ ಅಂತ ಒಂದು ಪುಣ್ಯ ವಿಶೇಷತೆಯಲ್ಲಿ ಬಸವಣ್ಣ ಹೇಗೆ ಹನ್ನೆರಡನೇ ಶತಮಾನದೊಳಗೆ ಕಲ್ಯಾಣವನ್ನು ನಿರ್ಮಾಣ ಮಾಡಿದ, ಅಂತಹ ಶರಣರ ಜೀವನ ದರ್ಶನ ಪ್ರವಚನದೊಳಗ ನೀವು ಬಂದು ಸೇವಾ ಮಾಡಿ ಒಂದು ದಿನ ಗ್ರಂಥ ಪೂಜೆ ಮಾಡಿ ಹೋದ್ರಿ ಅಂದ್ರೆ ನಿಮ್ಮ ಹಾಲಿಗೆಯ ಬದುಕು ಕೂಡ ಕಲ್ಯಾಣವಾಗ್ತದೆ ಅನ್ನುವಂಥ ಸತ್ಯವನ್ನ ಈ ವೇದಿಕೆ ಮುಖಾಂತರ ಹೇಳಲು ಇಷ್ಟಪಡ್ತೇನೆ. ಹೀಗಾಗಿ ಕಲ್ಯಾಣವಾಗಲಿ, ಊರುಗಳ ಅಭಿವೃದ್ಧಿ ಆಗಲಿ, ಒಗ್ಗಟ್ಟು ಬೆಳೀಲಿ. ಅವ್ರ ಊರಾಗಿದ್ದಾಗ ನೀವು, ನಿಮ್ಮ ಊರಾಗಿದ್ದಾಗ ಅವರು, ಇದು ಅವಿನಾಭಾವ ಸಂಬಂಧಗಳಿವೆಲ್ಲ. ಅಂದ್ರೆ ಧರ್ಮ ಅಂತ ಬಂದಾಗ ಯಾವುದೂ ಒಡೆಯಂಗಿಲ್ಲ, ಅದು ಕೂಡಿಸ್ತದೆ. ಹೀಗಾಗಿ ಧರ್ಮದ ಕೆಲಸ ಅಂತಂದ್ರೆ ಊರು ಒಗ್ಗಟ್ಟು ಮಾಡೋದು. ಹೀಗಾಗಿ ನೀರಲಿಗೆ ಒಂದು ಸಣ್ಣ ಹಳ್ಳಿ ಅಂಥವ್ರು ಇಷ್ಟು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಾರ. ನಿಮ್ಮೆಲ್ಲರ ತನು ಮನ ಧನದ ಸೇವೆ ಆ ಒಂದು ಕಾರ್ಯಕ್ರಮಕ್ಕಿರ್ಲಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ, ವಿಶೇಷವಾಗಿ ಆ ಊರಿನೊಳಗ ನಿತ್ಯವೂ ಅನ್ನಪ್ರಸಾದ ಇರೋದ್ರಿಂದ ಒಂದು ದಿನದ ದಾಸೋಹ ಸೇವೆ ಅಂತ ಇಪ್ಪತ್ತೈದು ಸಾವಿರ ರೂಪಾಯಿ ನಿಗದಿ ಮಾಡ್ಯಾರ. ಊರಿನ ವತಿಯಿಂದಲೇ ಆಗಲಿ ಅಥವಾ ವೈಯಕ್ತಿಕ ಆಗಲಿ ಯಾರಾದರೂ ಮಾಡಿಸೋರಿದ್ರೆ ಒಂದು ದಿನ ದಾಸೋಹ ಮಾಡಿಸ್ರಿ. ಮತ್ತು ವಿಶೇಷವಾಗಿ ಶರಣ ದಂಪತಿ ಸನ್ಮಾನ ಅಂತಕ್ಕಂಥದ್ದು ಇಟ್ಕೊಂಡದ. ಶರಣ ದಂಪತಿ ಅಂತಂದ್ರೆ ಏನು ಅಂದ್ರೆ, ಹೆಂಗೆ ಶರಣರು ಹನ್ನೆರಡನೇ ಶತಮಾನದಲ್ಲಿ ಉಳಿದ್ರು, ಅದೇ ರೀತಿಯಾಗಿ ಇವ್ರ ಹೆಸರು ನೀರ್ಲಿಗೆ ಒಳಗೆ ಅಜರಾಮರವಾಗಿ ಉಳಿಲಿ ಅಂತೇಳಿ ಐದು ಸಾವಿರದ ಒಂದು ರೂಪಾಯಿ ನಿಗದಿ ಮಾಡಿ ಶರಣ ದಂಪತಿಗಳಿಗೆ ಸನ್ಮಾನ ಮಾಡುವಂಥದ್ದು. ಬಹಳ ದೊಡ್ಡ ವೇದಿಕೆ ಮೇಲೆ ಜಗದ್ಗುರುಗಳು, ಸ್ವಾಮಿಗಳು, ರಾಜಕಾರಣಿಗಳು, ಸಾಹಿತಿಗಳು, ದಾನಿಗಳ ಮಧ್ಯದೊಳಗ ಹತ್ತಾರು ಸಾವಿರ ಜನರ ಮಧ್ಯದೊಳಗ ದಂಪತಿಗಳಿಗೆ ಸನ್ಮಾನ ಮಾಡಿ ನಿಮ್ಮ ದಾಂಪತ್ಯ ಜೀವನ ನೂರು ಕಾಲ ಸುಖಕರವಾಗಿರಲಿ ಅಂತ ಆಶೀರ್ವಾದ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಶರಣ ದಂಪತಿ ಕಾರ್ಯಕ್ರಮಕ್ಕಿದೆ. ಹೀಗಾಗಿ ಯಾರಾದರೂ ಸದ್ಭಕ್ತರು ನಿಮ್ಮ ತಂದೆ ತಾಯಿ ಹೆಸರಲ್ಲಿ ಅಥವಾ ವೈಯಕ್ತಿಕವಾಗಿ ಅಥವಾ ನಿಮ್ಮ ಮಕ್ಕಳದ್ದು ಹೊಸದಾಗಿ ಮದುವೆ ಆಗಿತ್ತು ಅಂತಂದ್ರೆ ಅಂಥವ್ರನ್ನ ಶರಣ ದಂಪತಿ ಸನ್ಮಾನಕ್ಕೆ ಐದು ಸಾವಿರದ ಒಂದು ಕೊಟ್ಟು ಹೆಸರನ್ನು ಬರೆಸ್ರಿ. ಏನು ದೊಡ್ಡದಲ್ಲ, ಎಲ್ಲೆಲ್ಲೋ ದುಡ್ಡು ಕಳಿತೀವಂತ ಇಂಥ ಪುಣ್ಯ ಕಾರ್ಯದೊಳಗೆ ನಿಮ್ಮದು ಸೇವಾ ಮುಟ್ಲಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ, ಮತ್ತು ಇನ್ನೊಂದು ಕಿವಿ ಮಾತು, ಯಾರಿಗೂ ಒತ್ತಾಯ ಇಲ್ಲ, ಕೊಡ್ಲೇಬೇಕನ್ನುವಂಥ ನಿಯಮ ಇಲ್ಲ. ಅದು ನಿಮ್ಮ ನಿಮ್ಮ ಅವರವರ ಭಾವಕ್ಕೆ ಅವರವರ ಭಕ್ತಿ, ಯಾರಿಗೇನು ಒತ್ತಾಯ ಇಲ್ಲ, ಬಲವಂತಿಲ್ಲ. ನಿಮ್ಮ ನಿಮ್ಮ ಶಕ್ತಿ, ನಿಮ್ಮ ನಿಮ್ಮ ಭಕ್ತಿ. ಒಟ್ಟಾರೆ ಆ ಕಾರ್ಯಕ್ರಮಕ್ಕೆ ಆಮಂತ್ರಣ ಕೊಟ್ಟಿವಿ, ಕಡ್ಡಾಯವಾಗಿ ನೀವು ಬರಲೇಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಆ ನೀರ್ಲಿಗೆ ಉತ್ಸವವನ್ನು ತಾವೆಲ್ಲ ಕೂಡಿ ಯಶಸ್ವಿಗೊಳಿಸ್ತೀರಿ ಅನ್ನುವಂಥ ವಿಶ್ವಾಸದೊಂದಿಗೆ ಇವತ್ತು ನಮ್ಮನ್ನೆಲ್ಲ ಬಹಳ ಪ್ರೀತಿಯಿಂದ ಬರಮಾಡ್ಕೊಂಡ್ರಿ. ಒಂದು ತೆಂಗಿನ ಗಡಿ ಗಿಡವನ್ನು ನೆಟ್ವಿ. ಉದ್ದೇಶ ಏನು ಅಂತಂತಂದ್ರ, ನಾ ಹಿಂದೆಲ್ಲ ಬಂದಾಗ ಇಲ್ಲಿ ಒಂದೊಂದು ಗಿಡ ನೆಟ್ಟು ಹೋಗೇನಿ. ಈಗ ಗಿಡ ಆಗೈತಿ. ಈಗ ಬಹುಶಃ ವಿಶೇಷ ಏನು ಅಂತಂತಂದ್ರ, ನಾವು ಬಂದು ಹೋಗಿದ್ದು ಹೋಗ್ತದ, ಆದ್ರೆ ನಾವು ಬಂದು ಗಿಡ ನೆಟ್ಟಿದ್ದು ಶಾಶ್ವತವಾಗಿ ಉಳಿತದ. ಯಾರೋ ಆ ಗಿಡದ ಕೆಳಗೆ ಕುಂತು ಒಂದು ಪಕ್ಷಿನೋ ಒಂದು ಪ್ರಾಣಿನೋ ಒಂದು ಗಿಡದ ಎಳ್ನೀರು ಕುಡಿತಂದ್ರ ನಾವು ಹಚ್ಚಿದ್ದಕ್ಕೂ ಸಾರ್ಥಕ ಆಗ್ತದ. ಹೆಂಗ ಗಿಡ ಅಭಿವೃದ್ಧಿ ಆಗ್ತದ, ಹಸಿರು ಅಂತಂದ್ರ ಅಭಿವೃದ್ಧಿಯ ಸಂಕೇತ. ಹೀಗಾಗಿ ಹೆಂಗ ಕಲ್ಪ ವೃಕ್ಷವಾಗಿ ಗಿಡ ಅಭಿವೃದ್ಧಿಗೊಳ್ತದ, ಹಂಗ ಹಾಲ್ಗಿ ಗ್ರಾಮನು ಉತ್ತರ ಉತ್ತರವಾಗಿ ಬೆಳೆದ ಅಭಿವೃದ್ಧಿ ಆಗ್ಲಿ, ಫಲವನ್ನು ಕೊಡುವಂತ ಊರಾಗ್ಲಿ ಅಂತೇಳಿ ಹರಿಸಿ ಪ್ರಾರ್ಥನೆ ಮಾಡಿ ಗಿಡವನ್ನು ನೆಡ್ತೀವಿ ನಾವು. ಆ ಉದ್ದೇಶದೊಂದಿಗೆ ಬಹುಶಃ ಹಾಲಿಗೆ ಒಳಗೆ ಇದು ಮೂರನೇ ಗಿಡ ಅಂತ ಅನಿಸ್ತದ ನಾನು ನೆಡಾಕ್ ಬಂದಿದ್ದು. ಒಟ್ಟಾರೆ ಎಲ್ಲ ಗಿಡಗಳು ಅಭಿವೃದ್ಧಿಯಾಗಿ ಬೆಳೆಯಕತ್ತಾವ, ಅದ್ರ ಜೊತೆಗೆ ಊರು ಅಭಿವೃದ್ಧಿ ಆಗಕತ್ತದ. ಇದೇ ರೀತಿಯಾಗಿ ಒಗ್ಗಟ್ಟಾಗಿ ಬೆಳೀಲಿ, ಹಾಲಿಗೆ ಹಾಲಿನಂತಾಗಲಿ, ಹಾಲಿನಂಗಿ ಊರು ಉಕ್ಕಲಿ ಬೆಳೀಲಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶೀರ್ವದಿಸಿ, ಬರುವ ಜನವರಿ ಎರಡನೇ ತಾರೀಕು ತಪ್ಪದೆ ಸಾಯಂಕಾಲ ಆರೂವರೆಗೆ ಎಲ್ಲರೂ ಹಿರಿಯರು ಡಂಗರ ಹೊಡೆದು ನೀವು ಪೂಜೆ ಮಾಡಿ ಹೋದ್ರೆ ಶರಣರ ಆಶೀರ್ವಾದ ಹಾಲಿಗೆ ಗ್ರಾಮಕ್ಕೆ ಮುಟ್ತದ ಅನ್ನುವಂಥ ಸತ್ಯವನ್ನು ತಾವೆಲ್ಲ ತಿಳ್ಕೊಳ್ಬೇಕು. ಯಾರು ಕೂಡ ತಪ್ಪಿಸ್ಲಾರ್ದಂಗ ನಿಮ್ಮ ಊರ ಹೆಸರು ಹಾಕ್ಯಾರ, ನೇರ್ಲಿಗೆಯವರು ಹಾಲಿಗೆ ಬೇರೆ ಅಲ್ಲ, ನೇರ್ಲಿಗೆ ಬೇರೆ ಅಲ್ಲ ಅಂತ ಅಭಿಮಾನ ಇಟ್ಕೊಂಡು ನಿಮ್ಮ ಊರ ಹೆಸರು ಹಾಕ್ಯಾರ. ಹಾವೇರಿ ತಾಲೂಕಿನಾಗ ಎಂಬತ್ತೇಳು ಹಳ್ಳಿ ಅದಾವು, ಮೂವತ್ಮೂರು ಗ್ರಾಮ ಪಂಚಾಯತಿ ಅದಾವು. ಎಲ್ಲ ಬಿಟ್ಟು ಇಪ್ಪತ್ತೊಂದು ಹಳ್ಳಿ ಒಳಗ ಹಾಲಿಗೆ ಗ್ರಾಮನು ತಗೋತಾರ ಅಂತಂದ್ರ ಈ ಹಾಲಿಗೆ ಗ್ರಾಮ ಪುಣ್ಯ ಮಾಡ್ಯದ, ಇದು ಪುಣ್ಯ ಕ್ಷೇತ್ರ ಅಂತೇಳಿ ನಿಮ್ಮೂರು ಆಯ್ಕೆ ಮಾಡ್ಕೊಂಡಾರ. ಆ ನಿಟ್ಟಿನೊಳಗೆ ಯಾರೂ ತಪ್ಪಲಾರ್ದಂಗ ಎಲ್ಲರೂ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಗ್ರಂಥ ಪೂಜೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕು ಅನ್ನುವಂಥ ಮಾತನ್ನು ತಿಳಿಸ್ತಾ, ಮತ್ತು ಪುಟ್ಟಜ್ಜನವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ದೊಡ್ಡ ಕಾರ್ಯಕ್ರಮ ನೇರ್ಲಿಗೆ ಒಳಗೆ ನಡೆದದ. ತಾವೆಲ್ಲ ಕೊಡಗೈ ದಾನಿಗಳಾಗ್ರಿ, ಹೊಳಿ ದಂಡಿಗದಿರಿ, ಭಗವಂತ ನಿಮಗೆ ಹೆಚ್ಚು ರೀತಿಯಾಗಿ ಕೊಡ್ಲಿ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತ್ತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂದಂಗ ಇವತ್ತು ಸತ್ಕಾರ್ಯಗಳಿಗೆ ನಮ್ಮ ಕಾರ್ಯಕ್ಕೆ ನಮ್ಮ ಧನ ಸಹಾಯ ಆಗಬೇಕು. ಆ ನಿಟ್ಟಿನಲ್ಲಿ ತನು ಮನ ಧನದ ಸೇವೆಯನ್ನು ಹಾಲಿಗೆ ಸದ್ಭಕ್ತರು ಸಲ್ಲಿಸ್ತೀರಿ ಅನ್ನುವಂಥ ವಿಶ್ವಾಸ ನನಗಿದೆ. ಅದು ಆದಷ್ಟು ಬೇಗ ಆಗಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಆಶೀರ್ವದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶರಣಾರ್ಥಿ. ಜೈ
ಪೂಜ್ಯರಿಗೆ ಗ್ರಾಮದ ಗ್ರಾಮಸ್ಥರ ವತಿಯಿಂದ ಪಾದ ಪೂಜೆ ಪಾದ ಪೂಜೆ ನಂತರ ಸನ್ಮಾನ.
ಜೈ ಮಂಗಲಂ ಜೈ ನಮಃ ಪಾರ್ವತಿ.
ಇದ ಬರ್ರಿ ಮೆಂಬರ, ಹಿಂದ್ ಸರಿ ಮಾವ, ಹಿಂದ್ ಬಾ, ಇಲ್ಲ ಹಿಂದ.
ಬರ್ರಿ ಬರ್ರಿ, ಫೋಟೋ ಫೋಟೋ ತೆಗೀರಿ. ಮಂಜಣ್ಣ.
ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಈ ಕಡೆ ಬರ್ರಿ.
ನೋಡ್ರಿ, ಹಚ್ಚಿದ ಗಿಡ ಎಷ್ಟು ದೊಡ್ಡದಾಗೈತಿ. ಒಂದ್ ವರ್ಷ ಆಗತ್ತದ. ಒಂದ್ ವರ್ಷ ಆತಲ್ರಿ.